ಗಿಡ ಗಿಡಕ್ಕೂ ಕುಡುಗೋಲು ಕಟ್ಟಿದೆ. ಸುತ್ತಲೂ ಸುಣ್ಣದ ಗೋಡೆ, ಒಳಗೆ ಹೋಗಲು ಬಾಗಿಲೇ ಇಲ್ಲ. ತಾಯಿ ಒಂದು, ತಂದೆ ಮೂರು. ಬೇಲಿಯಲ್ಲಿ ಕಾಯುವುದು, ನಾಲಿಗೆ ಚಾಚುವುದು, ನಾರಿಯರ ಸೆರಗು ಹಿಡಿದು ಎಳೆವುದು. ಹಗಲು ನಿದ್ರಿಸುವೆನು, ರಾತ್ರಿ ಕಣ್ಣು ತೆರೆದು ಬೆಳಕ ಕೊಡುವೆನು. ನಾನು ಯಾರು? ಅಯ್ಯಯ್ಯೋ ಜೋಗಿ, ಮೈ ತುಂಬಾ ಬೂದಿ, ಕಂಕುಳಲ್ಲಿ ಕಾಮಾಕ್ಷಿ, ತಲೆ ಮೇಲೆ ರುದ್ರಾಕ್ಷಿ. ಕಾಲು ಇರದಿದ್ದರೂ ನಡೆಯುತ್ತದೆ, ಬಾಯಿ ಇರದಿದ್ದರೂ ನುಡಿಯುತ್ತದೆ. ಇದರ ಹೊಟ್ಟೆ ಹಲವರಿಗೆ ಮನೆಯಾಗಿದೆ. ಸಂದೇಲಿ ಮರೆಯಾಗಿರ್ತಾನೆ, ಸಮಯಕ್ಕೆ ಸರಿಯಾಗಿ ಬರ್ತಾನೆ. ನೋಡಲು ತರಾವರಿ ಬಣ್ಣ, ಉಜ್ಜಿದ್ರೆ ಒಂದೇ ಬಣ್ಣ. ಗೋಡೆಯ ಮೇಲೆ ಕರಿ ರೊಟ್ಟಿ.